ಹಲೋ, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಶ್ರೀರಾಂಪುರ ಹೋಗಿದ್ವಿ. ಏನು ದಾರದುಂಡೆ ಮತ್ತು ಬಟ್ಟೆ ಪೀಸು ಎಲ್ಲ ತಗೊಂಡ್ಕೊಂಬರೋಕ್ಕೆ. ಏನೇನು ತಂದಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಪ್ಯಾಕ್ ಮಾಡಿರೋದನ್ನು ಏನು ಬಿಚ್ಚೇ ಇಲ್ಲ, ಈಗ ಬಿಚ್ತಾ ಇದ್ದೀವಿ. ಫುಲ್ ಎಲ್ಲ ನನಗೇನೇನು ಟೈಲರಿಂಗ್ ಮೆಟೀರಿಯಲ್ಸ್ ಬೇಕೋ ಅದನ್ನೆಲ್ಲ ತೊಗೊಂಬಂದೆ. ಒಂದು ವೆಲ್ವೆಟ್ ಬ್ಲೌಸ್ ಪೀಸ್ ತೊಗೊಂಬಂದೆ, 150 ರುಪೀಸ್ ಅಂತ ಹೇಳಿದ್ರು. 1 ಮೀಟರ್ ತೊಗೊಂಬಂದಿದ್ದೀನಿ. ಇದು ಬಂದು ಬ್ಲೂ ಕಲರು, ಬ್ಲಾಕ್ ಕಾಣಿಸ್ತಾ ಇದೆ ಅಷ್ಟೇ. 1 ಮೀಟರ್ 150 ರುಪೀಸ್ ಅಷ್ಟೇ ಇದು. ಮತ್ತು ದಾರದುಂಡೆಗಳನ್ನ ಜಾಸ್ತಿ ತೆಗೆದುಕೊಂಡಿದ್ದು ದಾರದುಂಡೆಗಳು. ನಿಮ್ಗೆ ಯಾರಾದರೂ ಬೆಂಗಳೂರಲ್ಲಿ ಇದ್ದರೆ ದಯವಿಟ್ಟು ಹೋಗಿ, ಏನು ಗೊತ್ತಾ, ತುಂಬಾ ಕಡಿಮೆ ರೇಟ್ಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ಥ್ರೆಡ್ ಓಪನರ್ ತೆಗೆದುಕೊಂಡೆ. ನನ್ನ ಹತ್ರ ಇತ್ತು ಆಲ್ರೆಡಿ, ಕಳೆದೋಗ್ಬಿಟ್ಟಿತ್ತು. ಹಂಗಾಗಿ ಒಂದು ತೊಗೊಂಬಂದೆ, ದೊಡ್ಡ ಸೈಜ್ ಇರಲಿ ಅಂದ್ಬಿಟ್ಟು ಒಂದು ತೊಗೊಂಬಂದೆ ಥ್ರೆಡ್ ಓಪನರ್. ಮತ್ತು ಲೇಸ್ ತೊಗೊಂಬಂದೆ. ಇದು ನಾನು ಅಮೆಝಾನು ಮತ್ತು ಫ್ಲಿಪ್ಕಾರ್ಟಲ್ಲೆಲ್ಲ ನೋಡಿದೆ ಫ್ರೆಂಡ್ಸ್. ಎಷ್ಟಿತ್ತು ಅಂದರೆ 350 ಆ ರೇಂಜಲ್ಲೆಲ್ಲ ಇತ್ತು. ಇದು ತುಂಬ ಕೇಳ್ತಾರೆ ನನ್ನ ಹತ್ರ, ಈ ಥರ ಸೈಲೆಂಟಾಗಿರೋ ಲೇಸು. ಇದು ಬಂದು 20 ಮೀಟ್ರ್ ಇದೆಯಂತೆ. 20 ಮೀಟ್ರು ಬರೀ 160 ರೂಪಾಯಿಗೆ ನನಗೆ ಒಂದೊಂದು ಬಂಡಲ್. ಇದು 160 ರೂಪಾಯಿ ಒಂದು ಬಂಡಲ್ಲು. ನಾನು ಅದರಲ್ಲಿ ಮೂರು ಕಲರ್ಸ್ ತೊಗೊಂಬಂದೆ. ಗೋಲ್ಡ್ ಕಲರು ನೋಡಿ, ಈ ಥರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಸ್ವಲ್ಪ ಗೋಲ್ಡಿಶು ನೋಡಿ, ಸೈಲೆಂಟಾಗಿ. ತುಂಬ ಜನ ಕೇಳ್ತಾರೆ ಲೇಸ್ಗಳು, ಹಾಗಾಗಿ ಹಾಫ್ ಇಂಚಿಂದು ಲೇಸು ಇದನ್ನು ತೊಗೊಂಬಂದೆ. ಇದು ಬಂದು 20 ಮೀಟ್ರು ಬರೀ 160 ರೂಪಾಯಿಗೆ. ನಾನು 3 ಮೀಟರನ್ನು ಮೂರು ಬಂಡಲ್ ತೊಗೊಂಬಂದೆ. ಮತ್ತು ಕುಚ್ಕಟ್ಟ ದಾರ, ಇದು ಬಂದು ಏನು 50 ರುಪೀಸು, ಇದು ಏನೋ 20 ರುಪೀಸ್ ಆ ಥರ ಏನೋ ಹೇಳಿದ್ರು, ನಂಗೆ ಗೊತ್ತಿಲ್ಲ, ತೊಗೊಂಬಂದೆ ಇದು. ಮತ್ತು ದಾರದುಂಡೆಗಳು, ಇದು ಬಂದು ನನಗೆ ಏನಾದರೂ ಅಕಸ್ಮಾತ್ ನಮ್ದೇನಾದರೂ ಬಟ್ಟೆ ಏನಾದರೂ ಅರ್ಧೋಗ್ಬಿಟ್ಟಿದ್ರೆ ಅದ್ರ ಮೇಲೆ ಇಟ್ಬಿಟ್ಟು ಇದನ್ನು ಪ್ರೆಸ್ಸಿಂಗ್ ಮಾಡಿದ್ರೆ ಇದಾಗುತ್ತೆ ಅಂತ ಕೊಟ್ಟರು. ಅದು ಅಂಗಡೀಲಿ ಇತ್ತು, ಹಂಗೆ ತೊಗೊಂಬಂದೆ, ಇರಲಿ ಒಂದು ಇರಲಿ ಅಂದ್ಬಿಟ್ಟು. ಇದು ಬಂದು 50 ರುಪೀಸ್, ಒಂದು ರೋಲ್ ಬಂದು ಫುಲ್ಲು 50 ರುಪೀಸು. ಮತ್ತು ದಾರದುಂಡೆಗಳು ತುಂಬ ಏನಪ್ಪ ಅಂದರೆ ನನ್ನ ಹತ್ರ ನಾನು ವರ್ಧಮಾನ್ ತರಿಸಿದ್ದೆ, ಏನೋ ಫ್ಲಿಪ್ಕಾರ್ಟು ಅಮೆಝಾನಲ್ಲೆಲ್ಲ ತರಿಸಿದ್ದೆ. ಇದು ಬಂದು ಯಾವುದೋ ಲೋಕಲ್ ಬ್ರ್ಯಾಂಡ್ ಅಂತಾನೆ, ಆದರೆ ದಾರ ಚೆನ್ನಾಗಿತ್ತು. ಇದು ಕೋಟ್ಸ್ ಅಸ್ಟ್ರಾ ಅಂದ್ಬಿಟ್ಟು ಯಾವುದೋ ಹೆಸರಿದೆ. ನನ್ನ ಹತ್ರ ತುಂಬ ಯಾವುದು ಬ್ಲೌಸ್ಗಳು ರನ್ನಿಂಗ್ ಹೋಗ್ತಾವೋ ಆ ದಾರದುಂಡೆಗಳನ್ನು ತೊಗೊಂಬಂದೆ ನಾನು. ಮೆರೂನು ಇವೆಲ್ಲ 50 ರೂಪಾಯಿಗೆ, ಒಂದು ದಾರದುಂಡೆ ಬಂದು 50 ರೂಪಾಯಿ. ತುಂಬಾ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಅಂದ್ಬಿಟ್ಟು. ನೋಡಿ, ಇದು ಮೆರೂನ್. ಎಲ್ಲವೂ ಕೂಡ 50-50 ರೂಪಾಯಿ. ನಾವು ಕೆಜಿಲೂ ತೊಗೊಬೋದು. ಕೆಜಿಲಿ ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳು ಈ ಥರ ಇರೋನೆಲ್ಲ ಕೆಜಿಲಿ ಕೊಡ್ತಾರೆ. ನೋಡಿ, ಈ ಥರ ಸಣ್ಣ ಪೀಸ್ಗಳೇನಿದ್ದಾವೆ ನೋಡಿ, ಇವೆರಡು ಬಂದು ಕೆಜಿಲಿ ಬರುತ್ತಲ್ಲ ಆ ತೂಕದಲ್ಲಿ ತಗೊಂಡೆ. ಇನ್ನೂ ಇದೆ. ಇವೆಲ್ಲ ಪೀಸ್ಗಳು 50 ರೂಪಾಯಿ ಒಂದು ಪೀಸು. ಪಿಂಕು ತುಂಬ ಜಾಸ್ತಿ ಇದೆಲ್ಲ ಈ ಥರ ಪ್ಯಾಕಿಂಗ್ ಏನಿರುತ್ತೆ. ಇದೆಲ್ಲ ಬಂದು ಬ್ಲ್ಯಾಕ್ ಕಲರ್ ತೊಗೊಂಬಂದೆ ಇದು.
50 ರೂಪಾಯಿ ಒಂದು ದಾರದುಂಡೆ ಬಂದು 50 ರೂಪಾಯಿ. ರೆಡ್ಡು ಇವೆಲ್ಲ ಒಂದೊಂದು ಕಲರ್ ಇರಲಿ ಅಂದ್ಬಿಟ್ಟು ತೊಗೊಂಬಂದೆ. ಇದಿಷ್ಟು ಕಲರ್ಸು. ನಾನು ಇವೆರಡು ಬಂದು ತೂಕದಲ್ಲಿ ತೊಗೊಂಡೆ ಫ್ರೆಂಡ್ಸ್, ಇವೆರಡು ತೂಕದಲ್ಲಿ ತೊಗೊಂಡೆ. ಇಷ್ಟ ಆಯಿತು. ಇವು 50 ರುಪೀಸ್ ಒಂದೊಂದು ದಾರದುಂಡೆ. ಇದು 50 ರೂಪಾಯಿ ಒಂದೊಂದು ದಾರದುಂಡೆ. ತುಂಬಾ ಚೆನ್ನಾಗಿದೆ ಅದು. ಮತ್ತು ಇದು ಬಟ್ಟೆನ ತೊಗೊಂಬಂದೆ ನಾನು. ಪ್ಲಾಜೋ ಟಾಪ್ಸು, ರೆಡಿ ಟಾಪ್ಸ್ ತೊಗೊಂಡಿದ್ದೆ ನಾನು. ಅದಕ್ಕೆ ಪ್ಲಾಜೋ ಪ್ಯಾಂಟ್ಗಳು ಇರಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಪ್ಲಾಜೋ ಹೊಲ್ಕೊಳೋಣ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಬಟ್ಟೆಗಳನ್ನು ತಾನಲ್ಲಿ ಹರ್ಸ್ಕೊಂಬಂದಿದ್ದು. ಇದು ಯಾವುದೇ ಪೀಸ್ ಪೀಸ್ ಇರಲಿಲ್ಲ, ಎಲ್ಲ ತಾನಲ್ಲಿ. ಅಲ್ಲಿಗೆ ನಾವು ಒಂದು ಐದಾರು ಜನ ಹೋಗಿದ್ವಿ, ಎಲ್ಲರೂ ಕೂಡ ತಾನಲ್ಲಿ ಹರ್ಸ್ಕೊಂಬಂದ್ವಿ. ಇದು ಬಂದು ಇದು ತೂಕನೇನೆ 450 ರುಪೀಸ್ 1 kg. ನೋಡಿ, ಇದು ಬಂದು ಫುಲ್ 3 ಮೀಟರ್ಸ್ ಅಥವಾ 4 ಮೀಟರ್ಸ್ ಏನೋ ಇದೆ ಫ್ರೆಂಡ್ಸ್. ಇದು ತುಂಬಾ ಚೀಪಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು ಬಟ್ಟೆ. ನಂದು ಇದು ಬಂದು ಎಷ್ಟು, 1.75 kg ಏನೋ ಆಯಿತು ನಂದು. ನೋಡಿ, ಇದು ಬಂದು ತೋರಿಸ್ತೀನಿ. ನೀವು ಟಾಪ್ಸ್ ಬೇಕಾದ್ರೂ ಹೊಲ್ಕೊಬೋದು ಅಥವಾ ಪೈಜಾಮ ಬೇಕಾದರೂ ಹೊಲ್ಕೊಬೋದು. ನೋಡಿ, ಈ ಥರ ಫ್ಲವರ್ಸ್ ಇದೆ, ತುಂಬ ಇಷ್ಟ ಆಯಿತು. ಇದೊಂದು ತಗೊಂಡು ಎಲ್ಲ 1.5 ಮೀಟರ್. ಇದು ಮಾತ್ರ 3 ಮೀಟರ್ಸ್ ಇದೆ, ಬ್ಲ್ಯಾಕ್ ಕಲರ್ದು, ಅದು ಸ್ಮೂತ್ ಇದೆ. ಇದು ಕೂಡ ನಾನು 1.5 ಮೀಟರ್ ಪ್ಲಾಜೋಗೆ ಅಂತ ಹರ್ಸ್ಕೊಂಬಂದೆ. ಮತ್ತು ಪಿನ್ನು ಸೂಜಿ, ಗುಂಡು ಸೂಜಿ ಅಲ್ಲ, ಹೆಮ್ಮಿಂಗ್ ಸೂಜಿ ತೊಗೊಂಬಂದಿದ್ದೀನಿ. ಇದು ಬಂದು ಒಂದು ಇದು ಬಂದು 10 ರುಪೀಸ್ ಹಾಕೊಟ್ರು, 40 ರುಪೀಸ್. ಇದು ತುಂಬಾ ಚೀಪಾಗಿ ಸಿಗುತ್ತೆ ಅಂತ ಅನ್ಬೋದು. ಇದು 40 ರುಪೀಸ್. ಮತ್ತು ನಾನು ಇದನ್ನು ತೊಗೊಂಬಂದೆ friends, thread, piping thread. Piping thread ಅಂತೂ ತುಂಬಾ ನೋಡಿಬಿಟ್ಟೆ ತೊಗೊಂಬಂದಿದ್ದೀನಿ ನಾನು. ಸೈಜು ನಾನು ಉಂಡೆನೇ ತೊಗೊಂಬಂದೆ. ಇನ್ನೂ ದಪ್ಪ ಇರೋದು ಇತ್ತು, ಅಂದರೆ ಫುಲ್ಲು ತುಂಬಾ ದಪ್ಪಗಿತ್ತು. ಆದರೆ ಅದು ಬಟ್ಟೆ ಒಂದು ಸ್ವಲ್ಪ ಥ್ರೆಡ್ಡು ಗಟ್ಟಿ ಇರಲಿಲ್ಲ, ಹಂಗಾಗಿ ನಾನು ಬಾಕ್ಸಲ್ಲೇ ತಗೊಂಬಂದಿದ್ದೀನಿ. ಇದು ಒಂದು ನಾವು ತಗೊಂಡ್ರೆ 22 ರೂಪಾಯಿ ಏನೋ ಬಿತ್ತು ಫ್ರೆಂಡ್ಸ್, ಒಂದೊಂದು ಬಾಕ್ಸಿಗೆ ಬರೀ 22. ಇಲ್ಲಿ ಬಂದು ನಮಗೆ 40 ರೂಪಾಯಿಗೆ ಸಿಗುತ್ತೆ. ನೋಡಿ, ಥ್ರೆಡ್ ಪೈಪಿಂಗ್ ನಾನು ಪ್ರತಿಯೊಂದು ಬ್ಲೌಸ್ಗೂ ಕೂಡ ನಾನು ಥ್ರೆಡ್ ಪೈಪಿಂಗ್ ಯೂಸ್ ಮಾಡೋದ್ರಿಂದ ನಾನು ಇದನ್ನು ಬಾಕ್ಸ್ ಎತ್ಕೊಂಬಂದಿದ್ದೀನಿ. ಈ ಥರದ್ದು ಬಾಕ್ಸು ನಾನು 3 ಬಾಕ್ಸನ್ನು ತೊಗೊಂಬಂದಿದ್ದೀನಿ. ಥ್ರೆಡ್ ಪೈಪಿಂಗ್ ಬಂದು 3 ಬಾಕ್ಸನ್ನು ಎತ್ಕೊಂಬಂದೆ, ಯಾಕಂದರೆ ನಾನು ತುಂಬ ಯೂಸ್ ಮಾಡ್ತೀನಲ್ವ, ಹಂಗಾಗಿ. ಮತ್ತು ಇದು ಬ್ಲಾಕ್ ಕಲರ್ದು ಸ್ಮೂತ್ ಇರೋದು ನನಗೆ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ತುಂಬಾ ಸ್ಮೂತ್ ಇದೆ, ಸ್ಪನ್ ಅಂತಾರಲ್ಲ ಆ ಥರದ್ದು ಥ್ರೆಡ್ ಪೈಪಿಂಗು. ಇದು ಬಂದು ಎಷ್ಟು, 350 ಗ್ರಾಮ ಏನೋ ಇತ್ತು. ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಬ್ಲ್ಯಾಕ್ ಕಲರ್ದು ತೊಗೊಂಬಂದೆ ನಾನು. ಗೋಲ್ಡಿಶ್ ಕಲರ್ದೆಲ್ಲ ಫುಲ್ಲು ಇದೆ, ನೋಡಿದ್ದೀರ ನನ್ನ ಹತ್ರ. ಬ್ಲ್ಯಾಕ್ ಕಲರ್ದು ಮುಗ್ದೋಗ್ಬಿಟ್ಟಿತ್ತು, ಹಾಗಾಗಿ ಬ್ಲ್ಯಾಕು ತೊಗೊಂಬಂದೆ. ಥಿಕ್ನೆಸ್ ಇಲ್ಲ, ಕಾಟನ್ ಅಲ್ಲ ಇದು, ಒಂಥರ ಸ್ಪನ್ ಥರ ಸ್ಮೂತ್ ಇದೆ, ಹಂಗಾಗಿ ಅದನ್ನು ತಗೊಂಬಂದೆ. ಇದು ಬಂದು ಎಲ್ ಶೇಪ್ ಸ್ಕೇಲ್ ಇರಲಿಲ್ಲ ನನ್ನ ಹತ್ರ, ಚಿಕ್ಕದಿರಲಿಲ್ಲ, ತುಂಬ ದೊಡ್ಡದಿತ್ತು, ಚಿಕ್ಕದಿರಲಿಲ್ಲ. ಇದನ್ನು ತೊಗೊಂಬಂದೆ. ಇದು ಬಂದು 50 ರೂಪಾಯಿ ಅಷ್ಟೇನೆ. ಮತ್ತು ಇಲ್ಲಿ ಇನ್ನೊಂದು ಬಾಕ್ಸ್ ಕವರ್ ಇದೆ ಫ್ರೆಂಡ್ಸ್, ಇದನ್ನು ತೋರಿಸ್ತೀನಿ. ನಾನು ಏನೇನು ಯೂಸ್ ಮಾಡ್ತೀನೋ ಜಾಸ್ತಿ ಅದನ್ನು ಮಾತ್ರನೇ ತಂದಿದ್ದೀನಿ. ಕಪ್ಸ್ ತೊಗೊಂಬಂದೆ ಫ್ರೆಂಡ್ಸ್, 20 ರುಪೀಸ್ ಅಷ್ಟೇ. ಇಲ್ಲೆಲ್ಲ 40 ರುಪೀಸ್ ತೊಗೊತಾರೆ ಕಪ್ಸ್ಗಳಿಗೆ. ನಾನು ಹಂಗಾಗಿ 38 ಸೈಜ್ದು ಮತ್ತು ಎಲ್ಲ ಎರಡೆರಡು ಸೈಜ್ದು ತೊಗೊಂಬಂದೆ. 38ದು ಮತ್ತು 40ದು ಎರಡು ಸೈಜು ಮತ್ತು 42ದು ಎರಡು ಸೈಜ್ ಇಷ್ಟು ತೊಗೊಂಬಂದಿದ್ದೀನಿ. ಬರೀ 20 ರುಪೀಸ್ಗೆ ನನಗೆ ಪೇರ್ ಸಿಕ್ತು. ಒಂದು ಸೆಟ್ ಬಂದು ಅಷ್ಟಕ್ಕೆ ಸಿಕ್ತು. ನಾನು ಇದನ್ನು 4 ಸೆಟ್ಟು ತೊಗೊಂಬಂದಿದ್ದೀನಿ ಫ್ರೆಂಡ್ಸ್ 38ಇಂದ. ಅದಾಯಿತು. ಮತ್ತು ನಾವು ತುಂಬ ತಂದಿರೋದು ದಾರದುಂಡೆನೆ ಫ್ರೆಂಡ್ಸ್ ನಾನು. ಮತ್ತು ಇದು ಬಂದು ನಮಗೆ ಇಲ್ಲಿ ಸಿಗುತ್ತೆ, ಇಲ್ಲ ಅಂತಲ್ಲ. ಇದು ಬಂದು ನಮಗೆ ಸಿಕ್ಕಿದ್ದು ಇದು ಬಾಟಲ್ ಗ್ರೀನ್ ತೊಗೊಂಬಂದೆ. 10 ರೂಪಾಯಿ ಫ್ರೆಂಡ್ಸ್ ಇದು. ಒಂದೊಂದು ದಾರದುಂಡೆ ಬಂದು 10-10 ರೂಪಾಯಿ. ನಮ್ಗೆ ಇಲ್ಲಿ ಸಿಗುತ್ತೆ ನೆಲಮಂಗಲದಲ್ಲಿ, ಇಲ್ಲ ಅಂತಲ್ಲ, ನಮಗೆ ಸಿಗುತ್ತೆ 15 ರುಪೀಸ್, 15 ರೂಪಾಯಿಗೆ ಹಾಕ್ಕೊಡ್ತಾರೆ ಇಲ್ಲಿ ಒಂದೊಂದು ದಾರದುಂಡೆ. ಇದು ನಾನು ಈ ದಪ್ಪ ದಾರದುಂಡೆಯಲ್ಲಿ ಹುಡುಕ್ತೆ, ಅದು ಸಿಗಲಿಲ್ಲ. ಬಾಟಲ್ ಗ್ರೀನು ತುಂಬ ಯಾವುದು ಅಂದರೆ ನಮ್ಮದು ಬಾಟಲ್ ಗ್ರೀನು ತುಂಬ ಬೇಕು ನಮಗೆ. ಹಂಗಾಗಿ ಇದು ಬಂದು 10-10 ರೂಪಾಯಿ ಫ್ರೆಂಡ್ಸ್. ಈ ಥರದ್ದು ತುಂಬ ತಂದಿದ್ದೀವಿ ನಾವು. ಒಂದೊಂದು ದಾರದುಂಡೆ ಬಂದು 10-10 ರೂಪಾಯಿ ಇದು. ಇದೆಲ್ಲ ಏನು ತೂಕಕ್ಕಿಲ್ಲ, ತೂಕದಲ್ಲಿರಲ್ಲ, ಕವರಲ್ಲಿರುತ್ತೆ ನೋಡಿ ಇದು. ಇವೆಲ್ಲ 50 ರುಪೀಸು ಒಂದೊಂದು ದಾರದುಂಡೆಗಳು ಬಂದು 50 ರುಪೀಸ್. ಇದು ಸ್ವಲ್ಪ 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 ಚೇಂಜಸ್ ಇದೆ ಫ್ರೆಂಡ್ಸ್, ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಕಾಣಿಸ್ತಾ ಇದೆ, ಆದರೆ ಚೇಂಜಸ್ ಇದೆ. ಅದನ್ನು ನೋಡ್ಕೊಂಡು ನೋಡ್ಕೊಂಡೆ ತೊಗೊಂಬಂದಿದ್ದೀನಿ ನಾನು. ಮತ್ತು ಇದು ಬಂದು ಓವರ್ಲಾಕ್ ಮಾಡೋದಕ್ಕೆ ದಾರದುಂಡೆಗಳು ತೊಗೊಂಬಂದಿದ್ದೀನಿ. ನನಗೇನೇನು ಬೇಕಾಗಿತ್ತು ಅದನ್ನೆಲ್ಲ ಎತ್ಕೊಂಬಂದೆ ಓವರ್ಲಾಕ್ ಮಾಡೋದಕ್ಕೆ ಇದೆರಡು. ಮತ್ತು ಕೆಜಿಲಿ ಕೊಡ್ತಾರೆ ಫ್ರೆಂಡ್ಸ್ ಓವರ್ಲಾಕ್ ಮಾಡೋದಕ್ಕೆ. ನಾನು 3 ಥ್ರೆಡ್ ಬೇಕಲ್ಲ, 3 ಕೂಡ ತೊಗೊಂಬಂದೆ. ಇದು ಬಂದು 60 ರೂಪಾಯಿ ಏನೋ ಅನ್ಸುತ್ತೆ, 60 ರೂಪಾಯಿ ಇಲ್ಲ 90 ರೂಪಾಯಿ. 60 ರೂಪಾಯಿದು ಇತ್ತು, 90 ರೂಪಾಯಿದು ಇತ್ತು. ನಾನು ಸಾಮಾನ್ಯ 60 ರೂಪಾಯಿ ಅಂದ್ಕೊಂಡಿದ್ದೀನಿ. ಇದು 60 ರೂಪಾಯಿ ಏನೋ ಒಂದು ಉಂಡೆ ಅಷ್ಟೇನೆ, ಒಂದು ಉಂಡೆ 60 ರೂಪಾಯಿ. ಇದು 3 ತೊಗೊಂಬಂದೆ, 3 ಬೇಕಲ್ವಾ, 3 ತೊಗೊಂಬಂದೆ. ಇದೆಲ್ಲ ನಾವು ತೂಕದಲ್ಲಿ ತೊಗೊಂಡ್ವಿ. ಈ ಕಲರ್ಸ್ ಏನಿದೆ ಇಲ್ಲಿ ನೋಡ್ತಾ ಇರ್ಬೋದು, ಕೆಜಿ. ಇದು ಬಂದು 1 ಕೆಜಿ ಇದೆ ಫ್ರೆಂಡ್ಸ್. ನಿಮಗೆ ಅಂದರೆ ಏನು ಅಂದರೆ ಇದು ಬರೀ 1 ಕೆಜಿ ಎಷ್ಟು ಥ್ರೆಡ್ ಬಂದಿರ್ಬೋದು ತೋರಿಸ್ತೀನಿ ನೋಡಿ. ಇಷ್ಟು ಇದು ಪೈಪಿಂಗ್ ಥ್ರೆಡ್ ತೆಗೆದ್ಬಿಟ್ಟು ತೋರಿಸ್ತೀನಿ ರೀ.
ನೀವು ಯಾರಾದರೂ ಇದರಲ್ಲಿ ಇದ್ದರೆ ದಯವಿಟ್ಟು ಹೋಗಿ ತಗೊಳ್ಳಿ ಅಂತಲೇ ಹೇಳ್ತೀನಿ. ನಾವಿಲ್ಲಿ ಎಲ್ಲ ಒಂದಕ್ಕೆ ಎರಡು ದುಡ್ಡು ಕೊಡ್ತೀವಿ ಫ್ರೆಂಡ್ಸ್. ನೋಡಿ, ಇಷ್ಟು ಥ್ರೆಡ್ಗೂ ಕೂಡ 1 ಕೆಜಿ ಇದೆ ಫ್ರೆಂಡ್ಸ್. ಇದು 1 ಕೆಜಿಗೆ 150 ರುಪೀಸು. ಒಂದು 20, 25 ದಾರದುಂಡೆ ಬಂದಿದೆ ನೋಡಿ. 25 ಎಲ್ಲ ಕೂಡ ದಪ್ಪ ದಪ್ಪದೇನೆ. ನನಗೆ ಯಾವ್ಯಾವ್ದು ಬೇಕೋ ಅದನ್ನು ಆಯ್ಕೊಂಡೆ ನೋಡಿ. ಬೇರೆ ಬೇರೆಯೇ ಇದೆ ಎಲ್ಲ. ಸ್ವಲ್ಪ ಸ್ವಲ್ಪ ಚೇಂಜಸ್ ಇರೋದನ್ನ ನೋಡಿ ನೋಡಿ ತೊಗೊಂಡೆ. ಇವೆಲ್ಲನೂ ಕೂಡ ಕೆಜಿಲಿ ತೊಗೊಂಡೆ. ಇದು ತುಂಬ ದಪ್ಪ ದಪ್ಪದು ಆಯ್ಕೊಂಡ್ವಿ ನಾವು. ಇದು ಬಂದು ಒಂದು 25 ಇರಬೇಕು ಫ್ರೆಂಡ್ಸ್. ಇದು 25, ಬರೀ 150 ರೂಪಾಯಿಗೆ ಇದು ಸಿಕ್ತು. ಅದನ್ನು ತೊಗೊಂಡೆ, 1 ಕೆಜಿ ತೊಗೊಂಡೆ. ಮತ್ತು ಇನ್ನೊಂದು ಕೆಜಿ ತೊಗೊಂಡೆ. ಇನ್ನೂ 1 ಕೆಜಿ ನಾನು ಆಯ್ಕೊಂಡೆ ಅದು. ನೋಡಿ, ಅದು ಬಂದು ಹಂಗೆ ಹಾಕಿದ್ರು. ಸಾರಿ, ಇನ್ನೊಂದು ಕೆಜಿ ತಗೊಂಡಿದ್ದು ಬೇರೆ ಯಾರ್ದೋ ಕವರ್ಗೆ ಹೋಗಿರಬೇಕು ನಂದು. ಇನ್ನೊಂದು ಕೆಜಿ ತಗೊಂಡೆ, ಅದು ಇಲ್ಲ ಇಲ್ಲಿ. ಬೇರೆಯವ್ರ ಕವರ್ಗನ ಹೋಗಿದೆ ಅದು. ನಾವು ತುಂಬ ಜನ ಹೋಗಿದ್ವಿ. ಅದು ನೋಡಿ, ಇದು ತೊಗೊಂಬಂದೆ ಬರೀ ಇದು ಬಂದು 65-70 ರೂಪಾಯಿಗೆ ಏನೋ ಸಿಕ್ತು ನನಗೆ. ಇದು ಬಂದು ಬಟನ್ಸು. ಮತ್ತು ಇದು ನೋಡಿ, ಇದು ದಾರಗಳು. ಇದೆಲ್ಲ ನಾನು ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿಗೆ ತೊಗೊಂಡೆ ಫ್ರೆಂಡ್ಸ್. ನೋಡಿ, ಇದು ದಾರದುಂಡೆಗಳು. ಮತ್ತು ಇದು 3 ರೋಲು ತೊಗೊಂಬಂದೆ ನಾನು. ಇದು 3 ಇದು ಬಂದು 160 ರುಪೀಸ್ಗೆ ನನಗೆ ಸಿಕ್ತಿದ್ದು. ಪೇಪರ್ ಕ್ಯಾನ್ವಾಸ್ ತೊಗೊಂಡೆ. ಮತ್ತು ಇದು ಹುಕ್ಕು, ಕಿಸ್ಮತ್ ಹುಕ್ಕೆ ಬೇಕು ಅಂತ ತೊಗೊಂಡೆ ಕಿಸ್ಮತ್ತು. ಮತ್ತು ಇದು ರನ್ನಿಂಗ್ ಯಾವ್ಯಾವ್ದಿತ್ತು ಅದು ದಾರದುಂಡೆಗಳು ತೊಗೊಂಡೆ ನಾನು. ನೋಡಿ ಇದು. ಮತ್ತು ಎಲಾಸ್ಟಿಕ್ ಇದು 1 ಇಂಚಿಂದು ತೊಗೊಂಡೆ, ಮತ್ತು ಇದನ್ನು ಹಾಫ್ ಇಂಚಿಂದು ತೊಗೊಂಡೆ. ನೋಡಿ, ಇಷ್ಟನ್ನು ತೊಗೊಂಬಂದೆ ನಾನು. ಇನ್ನೊಂದು ನಂದು 1 ಕೆ ಜಿದು ಇನ್ನೊಂದು ಕೆ ಜಿದು ತೊಗೊಂಡೆ ನಾನು. ಅದು ಎರಡು ಮೂರು ಕವರ್ಗಳು ತೊಗೊಂಡಿದ್ದಕ್ಕೆ ಯಾರ್ದೋ ಮಿಕ್ಸ್ ಆಗಿದೆ, ಅದನ್ನು ವಿಚಾರಿಸ್ಬಿಟ್ಟು ಎತ್ಕೊಬೇಕು. ನಾನು ಟೋಟಲಾಗಿ 2 ಕೆಜಿ ತೊಗೊಂಡೆ ಫ್ರೆಂಡ್ಸ್. ಇದು 2 ಕೆಜಿ ತೊಗೊಂಡೆ. ನೋಡಿ, ಕಿಸ್ಮತ್ ಹುಕ್ಸು ಫುಲ್ಲು ಒಂದು ರೋಲ್ ಫುಲ್ಲು ತೊಗೊಂಬಂದಿದ್ದೀನಿ. ಇಷ್ಟನ್ನು ಕೂಡ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್, ನಾನು ಇಷ್ಟು ತೊಗೊಂಬಂದಿದ್ದೀನಿ.
ಫುಲ್ಲು ಇದರೊಳಗೆ ನಾನು ಎಲ್ಲ ನನಗೇನೇ ಓನ್ ಪರ್ಪಸ್ಸಿಗೆ ತಂದಿರೋದು. ನಾನು ಯಾವುದನ್ನು ಸೇಲ್ಗೆ ಆ ಥರ ಏನು ತಂದಿಲ್ಲ. ನನಗೆ ಏನೇನು ಬೇಕಾಗಿತ್ತು ಅದನ್ನು ನಾನು ತೊಗೊಂಬಂದಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಏನೇನು ತಂದಿದ್ದೀನಿ ನಾನು ಇದಕ್ಕೆ ಹೋಗ್ಬಿಟ್ಟು, ಶ್ರೀರಾಮ್ಪುರಕ್ಕೆ ಹೋಗ್ಬಿಟ್ಟು ಅಂತ. ಈ ನಿಮಗೂ ಕೂಡ ಯಾರಿಗಾದ್ರೂ ಹತ್ರದಲ್ಲಿದ್ದರೆ ದಯವಿಟ್ಟು ಹೋಗಿ ತೊಗೊಂಬನ್ನಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.